ಗೋಕರ್ಣ ಅಂದ್ರೇನು? ಅವ ಆಕಳ ಕಿವ್ಯಾಗ ಹುಟ್ಟ್ಯಾನ. ಗೋಕರ್ಣ ಅವನ ಹೆಸರು ಗೋಕರ್ಣ. ಕಿವ್ಯಾಗ ಹುಟ್ಟ್ಯಾನ. ಕಿವ್ಯಾಗ ಯಾಕೆ ಹುಟ್ಟ್ಯಾನ ಅಂತ ಕೇಳ್ತಿರ್ಬೇಕು ನೀವು. ಒಬ್ಬ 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 ತಪಶ್ಚರ್ಯ ಮಾಡಿದ್ರ, ಮಕ್ಕಳಿಲ್ಲಕ್ಕೆ ತಪಶ್ಚರ್ಯ ಮಾಡಿದ ಒಬ್ಬ ಬ್ರಾಹ್ಮಣ ತಪಶ್ಚರ್ಯ ಮಾಡಿದ ಕಾಲಕ್ಕೆ ಕೆರೆ ಕೊಟ್ರು ಋಷಿಗಳಿದು ಒಯ್ಯಿ, ಇದು ನಿನ್ನ ಹೆಂಡತಿಗೆ ತಿನ್ನಿಸು, ಗರ್ಭವತಿ ಆಗ್ತಾಳೆ, ನಿನಗೆ ಮಗ ಆಗ್ತದ ಅಂತ ಕೊಟ್ರು. ಅದು ಹಣ್ಣು ತಗೊಂಡು ಬಂದವ. ಹೆಂಡತಿ ಹೇಳ್ದ, ಅಪ್ಪ ಅವರು ಕೊಟ್ಟಾರ, ನೀ ಪ್ರ ಇದು ತಿನ್ನು, ತಿಂದೆ ಅಂದ್ರೆ ನಿನಗೆ ಮಕ್ಕಳಾಗ್ತಾವ, ಚಲೋತ್ನಾಗೆ ತಾಯಿ ಆಗ್ತಿ ಅಂತ ಹೇಳ್ದ. ಏನು ಮಾಡೋದು? ಆಕಳಿಗೆ ಹೋಗದ್ಲದು. ಅದಕ್ಕೆ ಗೋಕರ್ಣದ ಆಕಳಿಗೆ ಹೋದ್ಲು. ಅಪ್ಪ ಏನಾದ್ರು ಕೇಳ್ದ, ಹೊಟ್ಟಿಗೆ ಬಟ್ಟೆ ಕಟ್ಟೋಡು ಹೀ ಮಾಡ್ಕೊಂಡು ಕೂತ್ಲು ತಿರ್ಗಾಡಕತ್ತದ. ಗಂಡ ತಿಳ್ಕೊಂಡ ಹೋಟ್ಲಾಗ ಹೇಳಂತ ಆಕೇನೇನಕಲಿ ಹೆಂಗೆ ಮಾಡ್ತಾಳೆ. ಆಯ್ತು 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 ಆಯ್ತು, ಒಂದ್ ದಿವ್ಸ ಸುಳ್ಳು ಸುಳ್ಳು ಹೇಳ್ದ ಬಾಣತನಾಗ್ಯದ ಅಂತ ಹೇಳೋದು. ಮತ್ತು ಕೂಸಲ್ಲಿ ಏಕೆ ನನ್ನ ಗೆಳತಿ ಕರ್ಕೊಂಡು ಹೋಗಳ ಜಾಕ್ ಮಾಡಕತ್ತಾಳ ಅಂತ ಹೇಳೋದು. ಎಂದ ಈಕೆ ಸುಳ್ಳು ಹೇಳ್ತಾಳ, ಆವತ್ತನೇ ಆಕಳ ಕಿವ್ಯಾಂದು ಆ ಮಹಾತ್ಮರ ಪ್ರಸಾದ ಕೊಟ್ಟಿದ್ರಲ್ಲ ಮಕ್ಕಳು ಹುಡ್ತದ, ಆಕಳ ಕಿವ್ಯಾಂದನೇ ಕೂಸು ಹೊರಗೆ ಬಂದದ, ಅದಕ್ಕೆ ಗೋಕರ್ಣ ಅಂತ ಹೆಸರ. ಅದಕ್ಕೆ ನಿಮ್ಗೆ ಗೋಕರ್ಣ ಅದ ಅಲ್ಲಿ ಹೋಗ್ತಿರಲಿಲ್ಲ ಗೋಕರ್ಣ. ಆ ಸಾಹುಕಾರರು ಗೋಕರ್ಣಕ್ಕೆ ಹೋಗಿದ್ರಂತ. ನಡ್ಬರ್ ಕತಿ ಬಂತಿದು. ಆ ಸಾಹುಕಾರರು ಗೋಕರ್ಣಕ್ಕೆ ಏನಪ್ಪ, ನಾಗ್ಪುರದು ವಿದರ್ಭ ಸಾಹುಕಾರ ಗೋಕರ್ಣ ದೊಡ್ಡ ಶ್ರೀಮಂತರು, ದೋನ್ ತೀನ್ಶೆ ಎಕರ್ ಜಮೀನ್ದಾರು. ಅವರೇನಪ್ಪ ಅಂದ್ರೆ ಮಹಾರಾಷ್ಟ್ರ ವಿಧಾನಸಭಾದಾಗ ಎಮ್ ಎಲ್ ಎ ಅವರು, ಮಿನಿಸ್ಟರ್ ಇದ್ದವರು. ಅವರು ಅವ್ರ ಗೆಳೆಯರ ಕರ್ಕೊಂಡು ಏನಪ್ಪ ಅಂದ್ರೆ ಇದಕ್ಕೆ ಹೋಗಿದ್ರಂತೆ. ಎಲ್ಲಿಗೆ? ಗೋಕರ್ಣಕ್ಕೆ. ಈಗೆಲ್ಲ ಕಡೆ ಲಾಜಿಂಗು, ಈಗೆಲ್ಲ ಕಡೆ. ಅವಾಗ ಎಲ್ಲಿ ವ್ಯವಸ್ಥೆ? ಎಲ್ಲರ ಗುಡಿ ಗುಂಡ ನೋಡ್ಬೇಕು ಇವ್ಯಾಕೆ. ಅವ್ರು ಗೋಕರ್ಣಕ್ಕೆ ಹೋಗಿ ಹೊಳ್ಳಿ ಬರೋ ಸಮಯಕ್ಕೆ ಸಿದ್ಧಾರೂಢ ಮಠಕ್ಕೆ ಉಳಿದಾರಂತ. ಏ ಈತ ಏಕ ಮಠ ಚಲ್ ಏಕ ರಾತ್ರಿ ಝೋಪನ್ ಜಾವು ಅಂತ ತಿಳ್ಕೊಂಡು ಮಕ್ಕೊಂಡು ಹೋಗೋಣ ಅಂತ ಬಂದ್ರಂತ. ಅವ್ರು ಮಕ್ಕೊಂಡು ಮುಂಜಾನೆ ಎದ್ದು ಜಳ್ಕೊಂಡು ಹೋಗ್ಬೇಕು ಅನ್ನೋದ್ರಾಗೆ ಯಾವುದೋ ಒಂದು ಕಲಘಟ್ಟಿ ತಾಲೂಕದವರು ಒಂದು ಹೆಣ ತೊಗೊಂಡು ಬಂದ್ರಂತ. ಸತ್ತವನು ತೊಗೊಂಡು ಬಂದು ಆ ಭಕ್ತರವರು, ಯಪ್ಪ ನಾವು ಹ್ಯಾಂಗೆ ಮಾಡೋನು, ಯಪ್ಪ ನಾವು ಹ್ಯಾಂಗೆ ಮಾಡೋಣ ಅಂತ ಅಳ್ಕೋತ ಬಂದು ತಂದು ಹಾಕಿದ್ರಂತ. ಸಿದ್ಧಾರೂಢಪ್ಪ ಆ ಹೆಣಕ್ಕೆ ತನ್ನ ಕೈ ಹೆಚ್ಚಿಗೆಯಿಂದ ಮಾಡಿದ್ರೆ ಹೆಣ ಎದ್ದು ಕುಂತಂತ ಅದು ಮನುಷ್ಯ ಸತ್ತಿದ್ದು. ಅವ ನೋಡ್ದವ ಯಾರು, ಅವ ಗೋಕರ್ಣಕ್ಕೆ ಹೋದ, ಅವ ಅವ ಏನು ಸಾಮಾನ್ಯರ ಸೋತಿರಲಿಲ್ಲ, ನಾಗ್ಪುರದ ದೇಶಮುಖ ವಿದರ್ಭ ನೋಡಿ ಅವ ಹೋಗಿ ಹೇಳ್ತಿದ್ದಂತ ಅಲ್ಲಿ, ಏ काय वो काय सांगायचो असा महात्मा आहे, मेलेल्या माणसाला त्याने जिवंत केला, ಸತ್ತವ್ರು ಜೀವಂತ ಮಾಡ್ಯಾರ ಅಂತ ಹೇಳಕು. ಪ್ರತಿ ಶಿವರಾತ್ರಿಗೆ ಅಲ್ಲಿಂದ ನಾಗ್ಪುರದ ವಿದರ್ಭದವ್ರು ಬರಕ್ಕೆ ಚಾಲು ಮಾಡಿದ್ರು. ಎಲ್ಲಿಗೆ ಅಂದ್ರೆ ಹುಬ್ಬಳ್ಳಿಗೆ.
ಸಿದ್ಧಾರೂಢರು ಈ ದೇಶದ ಹದಿನಾಲ್ಕು ಭಾಷೆ ಮಾತಾಡ್ತಿರು. ನಿಮ್ಗೆ ಕನ್ನಡನೇ ಬರೋಬರ ಬರಂಗಿಲ್ಲ. ಮೈಸೂರು ಕನ್ನಡ ಬರ್ತದೆ ನಿಮಗೆ? ಹ್ಞೂ. ನಮ್ಮ ಬೀದರ್ ಕನ್ನಡನೇ ನಿಮಗೆ ಬರಂಗಿಲ್ಲ. ನಾವು ಎಲ್ಲ ಕೂಡಿ ಮಾತಾಡ್ತೇವೆ ನಾವು, ಒಂದು ಹಿಂದಿ, ಒಂದು ಮರಾಠಿ, ಒಂದು ತೆಲುಗು, ಒಂದು ಕನ್ನಡ. ನಿಮ್ಗೆ ತಿಳಿಯಂಗನೇ ಇಲ್ಲ, ಬರಂಗಿಲ್ಲ, ನಿಮ್ಮ ಮಾತು ಗೊತ್ತೇ ಆಗಂಗಿಲ್ಲ. ಒಂದೇ ಭಾಷೆ ನಮಗೆ ಬರಂಗಿಲ್ಲ. ಕರ್ನಾಟಕ ಇದ್ದೆ ಕರ್ನಾಟಕ ಆಡಕ್ಕೆ ಬರಂಗಿಲ್ಲ, ತಿಳಿಯಕ್ಕೆ ಬರಂಗಿಲ್ಲ. ಪರಂತು ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಈ ದೇಶದ ಹದಿನಾಲ್ಕು ಭಾಷೆ ಮಾತಾಡ್ತಿರೋ. ಅದಕ್ಕೆ ಇಡೀ ಜಗತ್ತಿನ ಜನ ಎಲ್ಲ ಯಾಕೆ ಹರಿದು ಬಂತು ಅಂತಂದ್ರೆ ಅವ್ರ ಮಾತಂಗೆ ಮಾತಾಡ್ತಾರೆ. ಬಂದ ಕೂಡಲೇ ಅಲ್ಲ, ಯಾರ ತೆಲುಗು ಬಂದರು ಬಾಗುನ್ನಾರ ಅಂತ ಕೇಳ್ತಾರೆ ಅವ್ರು, ಚೆನ್ನಾಗಿದ್ದೀರಿ ಅಂತ ಕೇಳ್ತಾರೆ. ಮರಾಠಿಯರು ಬಂದ್ರೆ ಚಂಗ್ಲ ಹೇಕ ಬರ ಹೇಕ ಅಂತ ಕೇಳ್ತಾರೆ. ಮಾ ಭಾಷೆ ಬರ್ಬೇಕು, ಕಮ್ಯುನಿಕೇಶನ್ ಅದೇ ಅದ, ಲ್ಯಾಂಗ್ವೇಜ್ ಏನೇ ಅದ. ನಿಮ್ಮ ಭಾಷೆ ನಮಗೆ ಬರಂಗಿಲ್ಲ, ನಮ್ಮದು ನಿಮಗೆ ತಿಳಿಯಂಗಿಲ್ಲ ಅಂದ್ರೆ ಸುಮ್ಮನೆ ಗಾಡಿ ಮುಂದೆ ಅದು ಹೇಳ್ದಂಗೆ ನೀವು ಗಾಡಿ ಮುಂದೆ ಕುಂತಂಗೆ ಏನು ತಿಳಿಯಂಗಿಲ್ಲ. ಭಾಷಾ ಬಹಳ ಜರೂರಿ ಅದ. ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಏನಪ್ಪ ಅಂತಂದ್ರೆ ಹದಿನಾಲ್ಕು ಭಾಷೆ ಯಾಕೆ ಬರ್ತಿತ್ತು ಅಂದ್ರೆ ಎಂಟು ವರ್ಷ ಮನೆ ಬಿಟ್ಟವರು ನಲವತ್ತು ವರ್ಷ ತನಕ ಕಾಲಿಲೆ ಇಡೀ ಸಂಪೂರ್ಣ ಭಾರತವನ್ನು ಸಂಚಾರ ಮಾಡಿದ್ದಾರೆ. ನೀವು ಹೋಗ್ತೀರಿ, ಕಾರ್ ಕಟ್ಕೊಂಡು ಹೋಗ್ತೀರಿಲ್ಲ, ನೀವು ಹೋಗ್ತೀರಿ, ಹೋಗಿ ಬರ್ತೀರಿ, ಹೊಳ್ಳಿ ಮತ್ತೇನು ಬರ್ತೀರಿ, ಮತ್ತ ಕನ್ನಡನೇ. ಅವ್ರು ಹಂಗಲ್ಲ, ಭಿಕ್ಷಾ ಬೇಡೋ ಮನುಷ್ಯನಿಗೆ ಭಾಷೆ ಬರ್ತಾವ. ಸಿದ್ಧಾರೂಢ ಸ್ವಾಮಿಗಳು ಗುಜರಾತ್ ಏನಪ್ಪಾ ಅಂತಂದ್ರೆ ಅವ್ರು ಆರು ವರ್ಷ ಎಲ್ಲಿ ಮದ್ರಾಸದೊಳಗೆ ಯಾವುದು ಮದ್ರಾಸದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಅವ್ರು ಆರು ವರ್ಷ ಇದ್ರಂತ ಅಲ್ಲಿ. ಪಿರಿಯ ಪುರಾಣ ನಡೀತಂತ, ಅದು ಮುಗಿತಕ ಅಲ್ಲೇ ಇದ್ರು. ಭಿಕ್ಷೆ ಬೇಡೋದು ಬಂದು ಕುಂತು ಬಿಡೋದು, ಭಾಷೆ ತಾನೇ ಬರ್ತಾರೆ. ಗುಜರಾತ್ ಒಳಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಮೂರು ವರ್ಷ ಇದ್ರಂತ. ಎಲ್ಲಿ ಹೋಗುತ್ತೆ ಭಿಕ್ಷೆ ಬೇಡ ಬಂದು ಕೊಂಡಿರ್ತಿರು, ಮಾತು ತಾನೇ ತಿಳಿತಾವ. ನಲ್ವತ್ತು ವರ್ಷ ಸಂಚಾರ ಮಾಡಿರ್ತಕ್ಕಂಥ ಅವರು ಈ ಜಗತ್ತಿನ ಎಲ್ಲ ರಾಜರು, ಸುಮಾರು ಮೂವತ್ತೊಂದು ದೇಶದ ರಾಜರು ಸದ್ಗುರು ಸಿದ್ಧಾರೂಢ ಹಂತಕ್ಕೆ ಬಂದು ಜಳಕ ಬಳಕ ಮಾಡಕಂತ ಮಕ್ಕಳನ್ನ ತೊಗೊಂಡು ಕೆಳಗೆ ಕುಡಿರ್ತೀರಂತ. ಅಪ್ಪನ ನೀರು ಮೈ ಮೇಲೆ ಬಿದ್ದರೆ ನಮ್ಮ ರಾಜರ ಮಕ್ಕಳು ಮುಂದೆ ಚಲೋ ಇರ್ತಾವ ಅಂತ ಮಕ್ಕಳಿಗೆ ರಾಜರ ತಮ್ಮ ಮಕ್ಕಳಿಗೆ ಅವ್ರ ಪಾದದ ಹಂತಕ್ಕೆ ಕುಂಡಿಸ್ತೀರಂತ. ಅಪ್ಪರು ಜಳಕ ಮಾಡೋ ನೀರು ಮೈ ಮೇಲೆ ಬೀಳಿ ಅವಕ್ಕೆ ಬುದ್ಧಿ ಬರಲಿ ಅಂತ. ಪುಣ್ಯಾತ್ಮರೇ, ಸಿದ್ಧಾರೂಢ ಏನಪ್ಪ ಸಾಮಾನ್ಯ ವ್ಯಕ್ತಿ ಅಲ್ಲ. ಪರಮಾತ್ಮ ಹೇಳ್ಯಾನವ, ಎಲ್ಲರೂ ಯಾವಾಗ ಮಹಾತ್ಮರು ಬರಂಗಿಲ್ಲ. ಶಾಸ್ತ್ರ ಹೇಳ್ತದೆ, ಪೊಲೀಸರು ಎಲ್ಲ ಕಡೆ ಅದಾರ, ನಿಮ್ಮ ಊರಾಗ ಅದಾರ, ಮಿಲ್ಟ್ರಿ ಅದ ಯಾಕೆ ಮಿಲಿಟ್ರಿನ ಪೊಲೀಸನೇ, ಪೊಲೀಸರು ಮಿಲಿಟ್ರಿನೇ. ಪೊಲೀಸರು ನಿಮ್ಮ ಊರಾಗ ಅದಾರ, ಮಿಲಿಟ್ರಿ ನಿಮ್ಮ ಊರಿಗೆ ಬರಂಗಿಲ್ಲ. ಯಾಕ? ಮಿಲಿಟ್ರಿ ಅವಾಗೆ ಬರ್ತದ, ಪೊಲೀಸರಿಗೆ ಕೆಲಸ ಆಗಲಿಲ್ಲ ಅಂದ್ರೆ, ಪೊಲೀಸರ ಕಡೆ ಬಗೆಹರಲಿಲ್ಲ ಅಂದ್ರೆ ಅವಾಗ ಹೆಂಗೆ ಮಿಲಿಟ್ರಿ ಬರ್ತದೋ ಹಂಗೆ ನಮ್ಮ ಸಾಮಾನ್ಯ ಸ್ವಾಮಿಗಳು ಸಾಮಾನ್ಯ ಮನುಷ್ಯ ಬಗೆಹರಿಲಿಲ್ಲ ಅಂದ್ರೆ, ಈ ಜಗತ್ತಿನ ಪಾಪ ಕಳಕ್ ಆಗಲಿಲ್ಲ ಅಂದ್ರೆ ಪರಮಾತ್ಮನೇ ಬರ್ಬೇಕಾಗ್ತದ ಮಿಲಿಟ್ರಿ. ಹಂಗ ಪರಮಾತ್ಮನೇ ಬರ್ಬೇಕಾಗ್ತದ. ಹೇಳನವ ಪರಮಾತ್ಮ ಗೀತೆ ಹೇಳಿಲ್ಲ, ನಾ ಬರ್ತೀನಿ ಅಂದ. ನಾನು ಯಾವಾಗ ಧರ್ಮ ಗ್ಲಾನಿ ಆಗ್ತದ, ಅಧರ್ಮ ಅಭಿವೃದ್ಧಿ ಆಗ್ತದ, ಪಾಪ ಹೆಚ್ಚಾಗ್ತದ, ಭಗವಂತ ಪುಣ್ಯ ಮಾಡೋರು ಕಡಿಮೆ ಆಗ್ತಾರ, ಆ ಕಾಲಕ್ಕ ಸ್ವತಃ ಪರಮಾತ್ಮ ಭೂಮಿಗೆ ಬರಬೇಕಾಗ್ತದೆ. ಶರಣರು ಹೇಳಿದರು, ಗುರುವಿನೊಳಗೆ ಮೂರು ತೆರನಾದ ಗುರು ನಿರ್ಪರು ನೋಡ. ಗುರುವಿನೊಳಗೆ ಮೂರು ಪ್ರಕಾರ ಗುರು ಅದಾವಂತ. ನೀವು ಬಹಳ ಶಾಣ್ಯರಿದ್ದೀರಿ, ಹುಡುಕೋರಿ ನೀವೇ. ಮೂರು ತರ ಗುರು ಏನು? ಯಾವ ಮನುಷ್ಯ ಬಂದವರಿಗೆ ಯಾರು ಬಂದು ಕೇಳಿದ್ರೆ ಹೇಳ್ತಾರೆ ನಿಮಗೆ, ಏನಪ್ಪ ಬಹಳ ಮಠಗಳು ಅದಾವ ನಿಮ್ಗೆ ಗೊತ್ತಿಲ್ಲ, ಬಂದು ಕೂಡ ನಿಮ್ಗೆ ಕೇಳ್ತಾರೆ, ನೀವು ಯಾರ ಪೈಕಿ ಕೇಳ್ತಾರಿಲ್ಲ, ನಿಮ್ಮೊಳಗೆ ಬಿಡ್ತಾರೆ ಯಾರ ಪೈಕಿ ಅಂತ. ಪೈಕಿ ಕೇಳಿದ ಬಳಕೆ ನಿಮಗೆಲ್ಲ ಒಳಗೆ ಹೊರಗೆ, ಯಾರು ಹೊರಗೆ ಕುಂಡ್ರಿಸ್ತೇವೆ, ಒಳಗೆ ಕುಂಡ್ರಿಸ್ತೇವೆ, ಪೈಕಿ ಇದ್ದವ್ರು ಒಳಗೆ, ಪೈಕಿ ಇದ್ದವ್ರಿಗೆ ಹೊರಗೆ, ಗೊತ್ತದ ನಿಮಗೆ. ಇದು ಒಂಥರ ಅದು. ಇವರು ಏನು ಮಾಡ್ತಾರೆ ಮಾಡಂಗಿಲ್ಲತ್ತಲ್ಲ, ಇವರು ನೀತಿ ಮಾತ್ರ ನಮಗೆ ಕಲಿಸುವ ಆತನು. ಶರಣರು ಬರೆದ ಶ್ಲೋಕ ವಚನದ. ಜಗದೊಳಗೆ ಮೂರು ತೆರನಾದ ಗುರು ಇರ್ಪದ ನೋಡ. ಮೊದಲನೇ ಗುರು ಮನುಷ್ಯರಿಗೆ ನೀತಿಯನ್ನು ಹೇಳ್ತಾರೆ, ಚಲೋ ಇರಪ್ಪ. ಮಾಸ್ತರ್ ಪಾಠ ಹೇಳಂಗಿಲ್ರಿ, ಪಾಠ ಹೇಳ್ತಾನ ಮಾಸ್ತರ, ಆಟೆ ಹೇಳ್ದಂಗೆ ಇರ್ತಾನಂತ ಏನ್ ನೇಮಿಲ್ಲ, ಪಾಠ ಹೇಳ್ತಾನವ. ಸತ್ಯವನ್ನೇ ನುಡಿ ಹೇಳಮ್ಮ, ನುಡಿ ನೀ ನುಡಿ ನುಡಿ ಅಂತ ಹೇಳ್ತಾರ ಅವರು. ಅದು ಹೇಳೋರು ಅದಾರ. ಎರಡನೇದು ಏನಪ್ಪಾ ಅಂತ ಕೇಳಿದ್ರೆ ನಡೆಯವ್ರು ಅದಾರ. ನುಡಿದಂತೆ ನಡಿ, ನಡೆದಂತೆ ನುಡಿ. ಯಾರು ಹೇಳ್ತಾರ ಹಂಗ. ಸಿದ್ಧಾರೂಢ ಸ್ವಾಮಿ ಸಾಮಾನ್ಯ ಮನುಷ್ಯ ಅಲ್ಲ. ಮೂವತ್ತೊಂದು ದೇಶದ ರಾಜರ ಶಿಷ್ಯರಿದ್ದರು. ಅಕ್ಕಲಕೋಟದ ರಾಣಿ ಒಮ್ಮ ಬಂಗಾರ ಭಸ್ಮ ಹಾಕಿ ಎಲಿ ತಗೊಂಬಂದೇಳಂತ, ಎಲಿ ಪಾನ್ ಪಟ್ಟಿ ಅಂತಿರಲ್ಲ, ಅಪ್ಪ ಅಪ್ಪ ಎದೊಳಗೆ ಅನ್ನ ಈಗ ಬಾಯಿ ನಾಯಿ ನಾಯಿ ತಗೊಂಡಿಲ್ಲ ಪಾನ್ ಪಟ್ಟಿ, ತಂಬಾಕು ಹಾಕಲ್ಲ, ಬರೀ ಹಂಗೆ ಎಲಿ ಕಾಸಾಕಿ ತೊಗೊಂಬಂದಯ್ಯಪ್ಪ. ಬಂಗಾರ ಭಸ್ಮ ಹಾಕಿ ಅಕ್ಕಲಕೋಟ ರಾಣಿ ತಂದ್ರ ಬೇಡಮ್ಮ ಬೇಡಮ್ಮ ಅಂದ. ನಕೋ ನಕೋ ಯಪ್ಪ, ಎಲ್ಲಾರು ತಿಂತಾರ ಊಟ ಆದ ಕೂಡ ತಾಂಬೂಲಂ ಸಮರ್ಪಯಾಮಿ, ದೇವರಿಗೆ ಕೊಡ್ತೀರಿ ನೀವು. ತಾಂಬೂಲಂ ಸಮರ್ಪಯಾಮಿ ದೇವ್ರಿಗೆ ಹೇಳ್ತೀರಿ, ತಾಂಬೂಲಂ ಸಮರ್ಪಯಾಮಿ. ಯಪ್ಪ ಇದಕ್ಕೇನಾಕ ಅವ ಬೇಡಮ್ಮ, ನಾ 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 ಎಲಿ ತಿಂದ್ರೆ ಮುಂದೆ ನಾನು ನೋಡಿ ತಂಬಾಕು ತಿನ್ನು ಬರ್ತಾರ.
ಹಾಂ, ಅದಕ್ಕೆ ಹಳೆ ಹೇಳ್ತಾರಲ್ಲ, ಮಾಸ್ತರ್ ಕುಣ್ಯಾಕತ್ತ ಅಂದ್ರೆ ಹುಡುಗರು ಚೊಣ್ಣಿ ಕಳೆದು ಕುಣಿತಾವು. ಈ ಮಾಸ್ತರ್ ಕುಣ್ಯಾಕತ್ತ ಹುಡುಗರು ಚೊಣ್ಣಿ ಕಳಿತಾವು. ಗುರುಗಳು ಸ್ವತಃ ಸಿದ್ಧಾರೂಢರು ಲಕ್ಷಿಡ್ರಿ, ಎಂದೂ ಸದ್ಗುರುನಾಥ ಎಂದೂ ಯಾರ ಕೈಯ ರೊಕ್ಕ ಬಂದು ರೊಕ್ಕ ಕೈಯಾಗ ಹಿಡಿದಿಲ್ಲ. ಅಕ್ಕಲಕೋಟೆ ಶರಣ ಇವರೇ ನಮ್ಮ ನಾಸಿಕ್ ಶರಣಪ್ಪರು ತಗೋಬೇಕು ಎಂದು ಕೈಯಾಗಿಟ್ಟು ಕೈ ಬಿಡ್ತೀರಂತವ್ರು. ಬೆಳ್ಳಿ ರೂಪಾಯಿ ದಿನಂಪ್ರತಿ ಎರಡು ಸಾವಿರ ರೂಪಾಯಿ ಬೆಳ್ಳಿ ಬರ್ತಿದ್ದು. ಎಂದೂ ಸಿದ್ಧಾರೂಢ ಕೈ ಮುಟ್ಟಿಲ್ಲ, ಕೈ ಹಿಡಿದಿಲ್ಲ. ಕೌಪಿನ ಬಿಟ್ಟು ಒಂದು ವಸ್ತ್ರ ಹಾಕೊಂಡಿಲ್ಲ ಪುಣ್ಯಾತ್ಮ. ರಾಜ ರಾಜರು ತರ್ತಿದ್ದರು. ನಮ್ಮ ಅಪ್ಪ ಉಳ್ಳಿ ಅಂತ ಎಂಥ ವ್ಯಕ್ತಿ ರೀ ಸಿದ್ಧಾರೂಢ. ಜಗತ್ತಿನೊಳಗೆ ಒಮ್ಮೆ ಆ ಯಾರೋ ಏನಪ್ಪಾ ಅಂದ್ರೆ ದೊಡ್ಡ ಕಾರ್ಯಕ್ರಮಕ್ಕೆ ಎಲ್ಲರೂ ರೇಷ್ಮೆ ಅವ್ರು ನೋಡಿಲ್ಲ, ಒಂದು ಹಿಂಗೆ ಉಡ್ತಿದ್ರು ಅಷ್ಟೇ. ಹಿಂಗೆ ಬಿಟ್ರೆ ಬತ್ಲೇನೆ, ಹಿಂಗೆ ತೆಗೆದ್ರೆ ಕೋಪಿನ ಬಿಟ್ಟು ಮತ್ತೇನಿಲ್ಲ, ಮ್ಯಾಲೆ ಇರುದು ಹಾಕಿ ಎಲ್ಲರೂ ಬಂಗಾರ ಗಿಂಗಾರ ಹಾಕಿದ್ರಂತ್ರಿ. ಮೈ ತುಂಬ ಬಂಗಾರ ಹಾಕಿದ್ರು, ಹಾಕಿ ಪೂಜೆ ಮಾಡಿದ್ರು, ಆರತಿ ಮಾಡಿದ್ರು. ಅವಾಗ ಗೊತ್ತಾಕದಲ್ರಿ, ಬಂದು ಅಪ್ಪಗಳಿಗೆ ಹೋಗಿ ಬರ್ತೀನಂದ್ರು. ಅವಾಗ ಈಗಿನಂಗೆ ಇರಲಿಲ್ಲ, ಬಹಳ ಮಜಾ ಅದ್ರಿ. ಈಗ ಹೊರಗೆ ತಿರುಗಾಡಿ ಮನ್ಯಾಗ ಬಂದ್ ಮಾಡ್ತಾವ. ಭಾಳ ಶ ಯಾಕೆ ಎಮ್ ಎ ಕಲ್ತಾರ ನೋಡ್ರಿ, ಎಮ್ ಎ ಬಿ ಎ doctor ಆಗ್ಯಾರ, ಹೊರಗೆ ತಿರುಗಾಡೋದು ಮನೆ ನಾವು ಹಂಗಲ್ಲ, ನಾವು ಮನ್ಯಾಗ ಉಂಡ್ಕಿಂದ ಹೊರಗೆ ಹೋಗ್ತಿದ್ದೇವೆ ಅವಾಗ. ಯಾಕ್ರಿ ಈಗ ಶಾಣ್ಯರಾಗಿ ಹೆಂಗೆ ಮಾಡ್ತೀರಿ? ಮನ್ಯಾಗಲ್ಲ, ರೂಮ್ನಾಗೆ ಅಟ್ಯಾಚ್ ಅಟ್ಯಾಚ್. ಏ ಶಾಣ್ಯರಿದ್ದೀರಪ್ಪ. ಅವಾಗ ಏನಿರಲಿಲ್ಲ, ಸಿದ್ಧಾರೂಢರು ಹೊರಗೆ ಹೋದ್ರು. ಸಿದ್ಧಾರೂಢ ಮಾಡ ಸುತ್ತೆಲ್ಲ ಕಳ್ಳಿಗಳ್ಳಿ ಪೂರಾ ಬಡಗಳಿತ್ತು. ಅವ್ರು ಹೋಗಿ ಹೊರಗೆ ಹೋದ್ರೆ ಒಂದು ನಾಲ್ಕು ಮಂದಿ ಬೀಗರು ನಿಂತಿದ್ರು ಅಲ್ಲಿ. ಬೀಗರು ಅಂದ್ರೆ ಗೊತ್ತಾಯ್ತಿಲ್ಲ, ಕಳ್ಳರು ನಿಂತಿರು. ಸಿದ್ಧಾರೂಢ ಏನಪ್ಪ ಅಂತ ಕೇಳಿದ್ರೆ, ಹ್ಞೂ ತೆಗಿ, ಮೈ ಮೇಲೆ ಹತ್ತಿಪ್ಪತ್ತಲ್ಲಿ ಬಂಗಾರ ತೆಗಿ. ನಿಮ್ಗೆ ಹೆಂಗಂದ್ರೆ ಕೊಳ್ಳಾಗ ಒಂದು ಚೈನ್ ಇದ್ರೆ ನೀವು ಸುಮ್ಕೊಂಡ್ರ. ಯಾವನೋ ಒಬ್ಬ ನಡೆದಿದಂತ ನಡೆದಿದಂತ ಅಡವ್ಯಾಗ ನಡೆದ ಕಾಲಕ್ಕೆ ನಾಲ್ಕು ಮಂದಿ ಕಳ್ರು ಹಿಡಿದ್ರು. ಕಳ್ರು ಹಿಡಿದು ಏನಪ್ಪ ಅಂತ ಕೇಳಿದ್ರೆ ಅವನಿಗೆ ಕಚ್ಚಾಡಿದ್ರು, ಭಾಳ ಕಚ್ಚಡ ಕಚ್ಚಡ ಆದ ಬಳಕ ನಾಲ್ಕು ಮಂದಿ ಅರ್ಧ ತಾಸು ಗುದ್ದದ ಬಳಕ ಅವ್ನು ಕೆಳಗೆ ಕೆಳ ಕಿಶಾದಾಗ ತೊಗೊಂಡ್ರು. ಏನಿತ್ತು ಅಂದ್ರೆ ಒಂದು ರೂಪಾಯಿ ಇತ್ತಂತ. ಅವ ಅಂದ, ಅವ್ರು ಕಳ್ರು, ಈ ಒಂದು ರೂಪಾಯಿ ಕೈಲ ಇಟ್ಟ ಏ ರೂಪಾಯಿ ಕಾ ಬಾತ್ ನೈ ಪೊಸಿಷನ್ ಹೈ ಅಂದ.
ನಂದು ಒಂದೇ ಅಂತ ಗೊತ್ತಾಯ್ತಲ್ಲ ನಿಮಗೆ, ಇಲ್ಲಾಂದ್ರೆ ಎಷ್ಟೊತ್ತು ಗೊತ್ತಿತ್ತಿಲ್ಲ. ಪೊಸಿಷನ್ ಮಾತದಿದು. ಹಾ, ಸಹಾಯಕ್ಕಾದ್ರೂ ಪೊಸಿಷನ್ ಬಿಡಬಾರ್ದು ಮನುಷ್ಯನಿಗೆ. ಅದಕ್ಕೇನಪ್ಪ ಸಿದ್ಧಾರೂಢಗೆ ಎಂಥವ್ರಿ ಅವರು ತೆಗಿ ಅಂದರು. ಸಿದ್ಧಾರೂಢ ಅಂದರು ತಗೋ ಅಂದರು. ನಾ ನಾ ಯಾವ್ದು ಕೊಟ್ಟು ನಿಮಗೆ ಯಾವ್ದು ಬೇಕು ಅದು ತಗೋರಿ, ನಾವೊಂದು ಕೊಟ್ಟೆ ನಿಮಗೊಂದು ಬೇಕಾಗಿತ್ತಂದ್ರೆ ತಗೋರಿ. ಹೆಂಗದ ರೀ? ಯಾರು ನಿಂದ್ರಂದ್ರೆ ಹುಲಿ ನಿಂತು, ಕೇಳಿರಿ ಚರಿತ್ರೆ, ನಿಲ್ಲು ಅಂದ್ರೆ ಹುಲಿ ನಿಂತ ಅಲ್ಲೇ. ಯಾ ಛತ್ರಪ್ಪನ ಸರ್ಕಾರದಂದು ಸರ್ಕಸ್ ಹುಲಿ ಓಡಿ ಹೋದ್ರೆ ಸಿದ್ಧಾರೂಢ ಸ್ವಾಮಿ ಬಂದು ಕಾಲಿ ಬಿದ್ದಯಪ್ಪ, ಈ ಹುಲಿ ಹಿಂದೆ ನನ್ನ ಸರ್ಕಸ್ ನಡೀತದ ಸಿದ್ಧಾರೂಢ, ನಾ ಹುಲಿ ಹೋಯ್ತು, ನಾ ಇನ್ನು ಹ್ಯಾಂಗೆ ಮಾಡ್ಲಿಯಪ್ಪ ಅಂತ ಬಂದು ಅವ್ರ ಪಾದಕ್ಕೆ ಬಿದ್ದರೆ ಯಾಕಡೆ ಹೋಗ್ಯದು ಅಂದ್ರು, ಪಿಂಜರ ಅಂದ್ರೆ ಓಡಿ ಹೋಗ್ಯದ್ರಿ, ಹಿಂದ ಹಿಂದೆ ಗುಡ್ಡ ಸಿದ್ಧಾರೂಢ ಮಾಡೋದು ಗುಡ್ಡ ಹೋಗ್ಯದ್ರಿ ಅಪ್ಪ ಅಂದ. ನಡಿ ಹೋಗು ನಡಿ, ಕರ್ಕೊಂಡು ಹೋಗ್ತಾರೆ. ಯಪ್ಪ ಯಾರೂ ಇಲ್ಲಿ ಇಬ್ಬರೇ ಆದ್ರೆ ಹೆಂಗ ಅಂದಮ್ಮ. ಅದ್ರಾಗನು ಪರಮಾತ್ಮ, ಇದ್ರಾಗ ಪರಮಾತ್ಮ. ಹೆಂಗದಾನೆ ಪರಮಾತ್ಮ? ಎಲ್ಲ ಕಡೆ ಅದಾನು, ಅಲ್ಲಿ ಪರಮಾತ್ಮನೇ ಅದ, ನಡಿ ಹೋಗುನ್ ಇಬ್ರು. ಅವ ಅಂದ, ಏನು ಮಾಡ್ಬೇಕಪ್ಪ ಇವ್ರು, ಇವ ಏನ್ರ ಆಯ್ತಂದ್ರೆ ಆರ್ಡ್ರ್ ಅಂತಂದ್ರೆ ಹೆಂಗೆ ಮಾಡ್ಬೇಕು, ಮಾ ನಡಿ ಅಂತಾರೆ ತಿಳ್ಕೊಂಡು ಅವ್ರು ಮುಂದೆ ಮುಂದೆ ಹೋದರು. ಏನು ಹೆಸರಿತ್ತು ಅಂತ ಕೇಳಿದ್ರು. ಹೆಸರು ಹೇಳ್ದವ, ಹೆಸರು ಕೊಂಡು ಸಿದ್ಧಾರೂಢರು ಕರೆದ್ರು ಹುಲಿಗ್ರಿ, ಕರೆದ್ರು. ಕಂಟಿಯಾಗ ಅಡದಿದ್ದ ಹುಲಿ ಓಡ್ಕೋತ ಓಡ್ಕೋತ ಕರೆದ್ರೆ ಹೆಸರು ಬಂತು. ನಿಮ್ಮ ಮಗನಿಗೆ ಹೆಂಗೆ ಕರಿತೀರಿ? ನಿಮ್ಮ ಮಗನೂ ಬರಂಗಿಲ್ಲ ಕರೆದ್ರು, ನಿಮ್ಮ ಹೆಂಡ್ತಿನೂ ಬರೋಲ್ಲ ಕರೆದ್ರ. ಹುಲಿ ಬಂತ್ರಿ, ಹೆಸರು ಕರೆದು ಹುಲಿ ಬಂತು. ಸಿದ್ಧಾರೂಢ ಮ್ಯಾಲ ಕೈ ಆಡಿಸಿ, ಹಂಗೆ ಮಾಡಬೇಡಪ್ಪ, ತ್ರಾಸ ಕೊಡಬೇಡ ಶತ್ರಿಗೆ, ನಡಿ ಹೋಗುನು ಅಂತ ತಿಳ್ಕೊಂಡು ಮುಂದೆ ಮುಂದೆ ಸಿದ್ಧಾರೂಢರು, ಹಿಂದಿಂದ ಹುಲಿ. ಸಾವುಕಾರ ಅದಕ್ಕಿಂತ ಹಿಂದ ನನ್ನ ಮೇಲೆ ಬಂದಿತ್ತು ಅಂತ ತಿಳ್ಕೊಂಡು ಅವ ಹಿಂದೆ ಬರವ, ಮುಂದೆ ಹುಲಿ, ಹಿಂದೆ ಮುಂದೆ ಸಿದ್ಧಾರೂಢ ಹುಲಿ ಬಂದು ಸೀದಾ ಹೋಗಿ ಒಳಗಂದ್ರೆ ಒಳಗೆ ಪಿಂಜರದಾಗ ಹೋಗಿ ಒಳಗೆ ಹುಲಿ ಕುಂತದ. ಎಂಥ ಮಹಾತ್ಮರಿ, ಎಂಥ ಮಹಾತ್ಮ. ಜಗವೆಂದೊಡಂ ತಾನೆ ಜಗದೀಶನಂ ತಾನೆ ಜಗದಾತ್ಮರೆಲ್ಲರಂ ತಾನೆಂದು ಭಗವಾತನ ಉತ್ತಮನ ನೋಡ, ಸಕಲದರಲ್ಲಿ ತನ್ನನ್ನೇ ಕಾಣತಕ್ಕಂಥ ಸಕಲ ಜೀವಾತ್ಮರೇ ಲೇಸನೆ ಬಯಸುವ ಕೂಡಲ ಸಂಗನೆ ಶರಣರೇ ಕುಲಜರು, ಉಳುಕಿದವರು ಕುಲಗೇಡಿಗಳು. ಅವ್ರು ಕುಲಜರು ಅಂತ ಹೆಂಗಂತೀರಿ ಅವ್ರು? ಎಲ್ಲರೂ ಪರಮಾತ್ಮ ನೋಡತಕ್ಕಂಥ ಮಹಾನ್ ಶಕ್ತಿ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳಿಗೆ. ಅದಕ್ಕೇನಪ್ಪ ಅಂತ ಕೇಳಿ, ಎಂದೇ ಎಂದೇ ಎಂದ ಯಾರಿ ಯಾರು ಯಾರಿ ಜಗತ್ತಿನೊಳಗೆ ಸಿದ್ಧಾರೂಢ ಸೇವಾ ಇಂಥವ್ರು ಮಾಡದಾದ್ರ ಪುಣ್ಯಾತ್ಮರೇ, ಅಂತಹ ಘನಮಹಿಮ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಎಷ್ಟು ತ್ರಾಸು ಕೊಟ್ಟರು ಅನ್ನೋದು ನಿಮಗೆ ಗೊತ್ತದ. ಚರಿತ್ರೆ ಓದ್ತೀರಿ, ತಲೆ ಮ್ಯಾಲೆ ಬೆಂಕಿ ಇಟ್ರು, ಒದ್ರು, ಹೊಡೆದ್ರು, ಕೋಲ್ಯಾಗ ಒಯ್ದು ಹಾಕಿದ್ರು.
ಯಾರಿಗೆ ಸಿದ್ಧಿ ಸಾಮರ್ಥ್ಯ ಇತ್ತರಿ, ಶಕ್ತಿ ಇತ್ತು, ಅಂದದ್ದು ಆಗ್ತಿತ್ತು. ಪರಂತು ಇನ್ನೊಬ್ಬರಿಗೆ ಎಂದೂ ಕೂಡ ಹೊಡೆದವರಿಗೆ ಬೈದವರನ್ನ ಬರೇ ಹೇಳ್ತಾರ. ಬಸವಣ್ಣವ್ರು ಮಾತು ಹೇಳೋರದಾರ, ಬೈದವರನ್ನ ಬಂಧುಗಳೆಂಬೆ, ಜರದವರನ್ನು ಜನ್ಮ ಹಿತೈಷಿಗಳೆಂಬೆ ಹೇಳ್ತಾರ. ಅದಾರ ಯಾರು? ಸಿದ್ಧಾರೂಢ ನೋಡ್ರಿ ನೀವು, ಹಾಕಿ ಬೆಳತನ ಹೊಡೆದಾರ. ಯಾವ ಮನುಷ್ಯನಿಗೆ ಬಾಗಿಲು ಹಿಕ್ಕಿ ಹೋದ್ರು ಆ ಬಾಗಿಲು ಒಳಗಿಂದು ಛಿದ್ರ ಅಂತ ಹಾಯಿಸಿ ಹೊರಗೆ ಬಂದರು. ಅಂತ ಸಿದ್ಧಿ ಇತ್ತು ಅವರಿಗೆ. ಅಣಿಮ ಗೈಮ ಮಹಿಮಾ ಪ್ರಾಪ್ತಿ ಪ್ರಾಕಾಮ್ಯ ವಶಿತ್ವ ಈಶಿತ್ವ ಅಷ್ಟ ಸಿದ್ಧಿಗಳಿಂದ ಕೂಡಿಕೊಂಡ ಸಿದ್ಧಾರೂಢರು ಆ ಆ ತೂತ್ನಾದ ಹೊರಗೆ ಬಂದರು. ಭಕ್ತರು ಕರೆಯಕತ್ತಾರೆ, ಅವ್ರಿಗೆ ಏನು ಮಾಡಕ್ಕೆ ಆಕೈತಿಲ್ಲ ಏನ್ರ ಅವರಿಗೆ? ಏನು ಬರೇ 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 ಬರೀ ಕೈ ಮಾಡಿದ್ರೆ ಮಕ್ಕೋತಿದ್ರು ಅಲ್ಲಿ, ಏನು ಮಾಡೋದು ಇರುತ್ತಿಲ್ಲ, ಸಂಕಲ್ಪ ಮಾಡಿದರ. ಪರಂತು ಎಂಥ ದಯಾನಿಧಿ, ಎಂಥ ಕೃಪಾನಿಧಿ, ಎಂಥ ಕೃಪಾನಿಧಿ. ವಿಷ ಕೊಟ್ರಲ್ಲ, ವಿಷ ಕೊಟ್ರಲ್ಲ, ಏ ಏನು ಮಾಡಿ ಏನು ಮಾಡಿದ್ರು ಅವ್ರು? ಅವ್ರು ಏನು ಮಾಡಿದ್ರು? ಯಾರಿಗೆ ಏನು ಮಾಡಿದ್ರು? ವಿಷ ಕೊಡಕ್ಕೆ ಏನು ಮಾಡಿದ್ರು? ಏನಿಲ್ಲ. ಸಕಲ ಜೀವಾತ್ಮರ ಲೇಸನೆ ಬಯಸಿದವರು ಇವರು. ಸಣ್ಣವರು ಕುಲಗೇಡಿ ಕುಲ ಮಾತ ಏನು ಅಂತವರೆಲ್ಲ. ಅದಕ್ಕೆ ಪರಮಗುರುಯ ತನ್ನ ಪಾದಕ್ಕೆ ಬಂದ ಸಮಸ್ತ ಜೀವಿಗಳನ್ನು ತನ್ನಂತೆ ಮಾಡಿಕೊಳ್ಳುವವನೇ ಪರಮಗುರು ಅಂತ ವಚನಕಾರರು ಹೇಳ್ತಾರೆ. ಅಂಥ ಗುರುಗಳು ಜಗತ್ತಿನೊಳಗೆ ಸಿಗುವುದು ದುರ್ಲಭ. ಬಹುಶಃ ಬಹುಶಃ ನಾ ಇಡೀ ಭಾರತ ತಿರುಗಾಡಿದ್ರೆ, ನಾನು ಒಂಬತ್ತು ವರ್ಷ ಕಾಶಿಯಾಗಿದ್ದೆ, ಮೂರು ವರ್ಷ ಹರಿದ್ವಾರಕ್ಕಿದ್ದೆ, ನಾ ಎಲ್ಲ ಸಾಧುಗಳ ಜೊತೆಗೆ ಇದ್ದೇನೆ, ಸಾಧುಗಳ ಜೊತೆಗೆ ಇದ್ದವನ. ಅದಕ್ಕೆ ನಮ್ಮ ಕರೆದ ಎಲ್ಲ ಮಹಾತ್ಮರು ಯಾಕೆ ಬರ್ತಾರೆ, ನಾ ಅವ್ರ ಜೊತೆಗೆ ಇದ್ದವ ಇದ್ದೇನೆ ಹತ್ತು ಹದಿನೈದು ವರ್ಷ. ಅಂಥ ಮಹಾತ್ಮರು ಸಿದ್ಧಾರೂಢ ಅಂತವರು ಪಂಡಿತರು ಸಿಗ್ತಾರೆ, ಘನವಂತರು ಸಿಗ್ತಾರೆ. ಆದ್ರೆ ಸಾಮಾನ್ಯ ಸರ್ವತ್ರ ಬುದ್ಧಿ ಸಮಂಪಶ್ಯತಿಯೋರ್ಜುನ, ಸಮವಾಗಿ ನಾವು ನೋಡ್ತಕ್ಕಂಥ ಶಕ್ತಿ ಎಲ್ಲರ ಇದ್ರೆ ಯಾರು ವಿಷ ಕೊಡ್ತಕ್ಕಂಥ ಹೆಣ್ಮಗಳಿಗೆ ಕೇಳ್ತಾರೆ, ಗೊತ್ತಾಕದ ಉಂಡು ಕೂಡಲೇ ಇದು ವಿಷ ಅದ ಅಂತ ಗೊತ್ತಾಕದ. ಉಣು ಅಂತೀಯವ, ಉಣ್ಣು ಅಂತಾಳ, ಆಯ್ತೇವ ನಿನ್ನ ಮನಸ್ಸು ಉಣ್ತಾರ. ವಿಷ ಯಾಕೆ ಪಾಪ ಮಾಡ್ತೇವ, ಇದು ವಿಷ ತರುವಾಗ ಯಾಕೆ ಪಾಪ ಮಾಡ್ತೇವ ಇದು ಅಂದಂತಾರೆ. ನಾ ಉಂಡ್ರೆ ನಂಗೆ ವಿಷ ಚಲೋ ಹಾಕದ, ಹ್ಞೂ ಯಪ್ಪ ತಾ ತಾ ಅಂತ ತಿಂತಾರ. ಯಾರು ಅದಾರ ನಿಮ್ಮ ಕಡೆ ಹಿಂಗ?
ಯಾರ ಇಲ್ಲ. ಬೈದವರನ್ನ ಬಂಧುಗಳೆಂಬೆ, ಹಡೆದವರನ್ನ ಜನ್ಮ ಹಿತೈಷಗಳೆಂಬೆ. ಯಾರು ಸಿಗ್ತಾರೆ? ವಚನದಾಗ ಮಾತಾಡಕ್ ಬರ್ತದ, ಆ ಶಕ್ತಿ ಯಾರಿಗೆ ಬರ್ತದೆ ರೀ? ಅಂತಹ ಶಕ್ತಿ ಏನಪ್ಪಾ ಅಂದ್ರೆ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳಂತ. ಆವಾಗಲ್ಲ, ಈಗ ನೀವು ಅವಾಗ ಎಂದಿರಲ್ಲ, ಸಿದ್ಧಾರೂಢ ದೇಹ ಬಿಡೋ ಟೈಮ್ಗೆ ಹೆಣ್ಮಕ್ಳೆಲ್ಲ ಇದ್ರಿ ಕುಂತ ಗಳ ಗಳ ಯಪ್ಪ ನೀವು ಹಾದಿ ಅಂದ್ರೆ ನನಗೆ ಯಾರೋ ಯಪ್ಪ. ಬಸವಣ್ಣ ಅಂತ ಒಂದು ಮುದುಕಿತ್ತು, ಬಸವಣ್ಣ ಅಂತ ಮುದುಕಿತ್ತು ನಂಗೆ ರೊಟ್ಟಿ ಮಾಡೋದು ಕಲಸೋಕೆ ಆಕಿನೇ. ನಮ್ಮ ಹಿಟ್ಟಿಂದು ಎರಡು ರೊಟ್ಟಿ ಆಕೆ ಹಂಚಿನ ಮಾಡ್ಕೋಬೇಕಾದ್ರೆ ನನ್ನ ಕಡೆಯಿಂದ ಐವತ್ತು ರೂಪಾಯಿ ಬಡಿಸ್ಕೋತಿದ್ಲು. ಆಮೇಲೆ ಆ ಹಂಚಿನ ಮೇಲೆ ಗಿಡ ಕೊಡ್ತಿದ್ಲಕ್ಕೆ ಇಂಥ ಬೆರಕಿತ್ತು ಮುದುಕಿ ಬಸವಣ್ಣ ಎಂಬಂದು ಆ ರೊಟ್ಟಿ ಕಲ್ಸೋದಕ್ಕೆ. ಆಕೆ ಹೇಳ್ತಿಳು, ಯಪ್ಪ ಎಷ್ಟೊತ್ತು ಬರೀತಾರೆ ಯಪ್ಪ ಇದರಾಗ, ಎಷ್ಟೊತ್ತು ಬರೀತಾರೆ. ಸಬಧರ್ತಿ ಕಾಗಜ ಕರು ಸಮುಂದರ ಮಸಿಬನ ಜಾಯ್ ಶಾಸ್ತ್ರ ಹೇಳ್ತಾರ ಅವರು. ಯಾರಿ ಸಮುದ್ರನೇ ಶಾಯಿ ಮಾಡಿ ಆ ವೃಕ್ಷನೇಪ ಲೇಖನಿ ಮಾಡಿ ಭೂಮಿ ಕಾಗದ ಮಾಡಿ ಬರೆದ್ರೆ ಗುರುಗುಣ ಲಿಖಾನ ಜಾಯ್, ಸದ್ಗುರುವಿನ ಗುಣ ಪರಮಾತ್ಮಂದು ಬರೆಯಕ್ಕೆ ಸಾಧ್ಯ ಇಲ್ಲ. ಎಷ್ಟೊತ್ತು ಬರಿತೀರಿ? ಅನಂತ ಐಶ್ವರ್ಯ, ಅನಂತ ವಿಭೂತಿ. ಸದ್ಗುರು ಸಿದ್ಧಾರೂಢ ಎಷ್ಟು ಬರಿತೀರಿ? ಆ ಮುದುಕಿ ಹಂಚಿಗಳು ನಮ್ಮ ನನ್ನ ಜೊತೆ ಆದದ್ದು ಎಲ್ಲಿದೆಪ್ಪ ಪುಸ್ತಕದಾಗ? ಆಕಿ ನಮ್ಮ ಜೊತೆ ಆದದ್ದು ಪುಸ್ತಕದ ಎಲ್ಲಿದ? ಹಾವೇರಿ ಮುದುಕಿ ಆಕಿ ಗಂಡ ಏನಪ್ಪಾ ಅಂತಂದ್ರೆ ದಲಾಲಿ ದುಕಾನ್ದಾಗ ಮಾಲ್ ಎತ್ತಿ ಮಾಡ್ತಿದ್ದ. ಆಕಿ ದಿನಂಪ್ರತಿ ಮುಂಜಾನೆ ಬರಕ್ಕೆ ಮಾಡಕ್ಕೆ ಹೊತ್ತು ಮುಳುತಕ ಚಂತಾನ ಇಲ್ಲೇ ಇರಕ್ಕೆ, ಚಂತಾನ ಇಲ್ಲೇ ಇರುದು. ಏನೇ ಆಗಲಿ ಗಂಡಗಿಟ್ಟು ಅಡುಗೆ ಮಾಡಿ ಇಟ್ಟು ಬಂದ್ಲು ಅಂದ್ರೆ ಹೊತ್ತು ಮನೆಗೆ ಊಟ ಮಾಡಿ ಎರಡು ರೊಟ್ಟಿ ಕಟ್ಕೊಂಡು ಮನೆಗೆ ಹೋಗ್ತಿಲ್ಲ ಆಕೆ ಬಸವಣ್ಣಮ್ಮ. ಎಲ್ಲ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಅಪ್ಪನ ಶಕ್ತಿ ಎಂಥದ್ದಂತೀರಿ. ಒಂದ್ ದಿವಸ ಏನಪ್ಪ, ಗಂಡಗ ಆರಾಮಿಲ್ಲ, ಗಂಡಗ ಆರಾಮಿಲ್ಲ, ಪರಂತು ಅಪ್ಪನ ಸೇವಾ ಬಿಡಂಗಿಲ್ಲ. ಗಂಡಗೆ ಮುಂಜಾನೆ ದೀಪ ಬಡ ಬಡ ಇಟ್ಟು ಮಾಡಿ ಗಂಜಿ ಕುಡಿಸಿ ಎಲ್ಲ ಮಾಡಿ ಔಷಧ ಗುಳಿಗೆ ಹಾಕಿ ಮಾರಿ ಹೊಚ್ಚಿ ಬಾಗಲು ಮುಂದೆ ಮಾಡ್ಕೊಂಡು ಬಂದ್ಲಕ್ಕೆ. ಬಂದು ಚಂತನ ಸಿದ್ಧಾರೂಢ ಸೇವಾ ಸೇವಾ ಮಾಡಿ ಹೊತ್ತು ಮನೆ ಊಟ ಮಾಡಿ ಗಂಡಗೆ ಎರಡು ರೊಟ್ಟಿ ಕಟ್ಕೊಂಡು ಹೋಗಿ ಬಾಗಿಲು ತೆರಿತಾಳ. ಗಂಡ ಹೋಗಿದ್ದ. ರೀ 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 ಅಂತ ಅಂತಾಳ. ಗಂಡ ಹೋಗ್ಯಾನ, ಮಾತು ಬರ್ಲಿಲ್ಲಕಿ. ಹ್ಯಾಂಗ್ ಮಾಡಿ ತಿಳ್ಕೊಂಡು ಹಂಗೆ ಹಳ್ಳಿ ಖಾಲಿ ಓಡ್ಕೋತ ಓಡ್ಕೋತ ಹುಬ್ಬಳ್ಳಿ ಮಠಕ್ಕೆ ಬಂದಾಳ. ಅಪ್ಪಗೆ ಹೇಳ್ಬೇಕು, ಸಿದ್ಧಾರೂಢ ಹೇಳ್ಬೇಕು, ಓಡು ಯಪ್ಪ ಯಪ್ಪ ಯಪ್ಪ. ಸಿದ್ಧಾರೂಢ ಆರು ಆರೂವರೆ ಗಂಟೆಗೆ ಒಳಗೆ ಹೋಗ್ತಿದ್ರು, ಬಾಗಿಲು ಮುಚ್ತಿದ್ರು, ಹೊತ್ತು ಮನೆ ಮುಚ್ತಿದ್ರು. ಈಗಿನ ನಂಗೆ ದೀಪ ಪಿಪ್ ಇರ್ತಿದ್ದಿಲ್ಲ ಎಲ್ಲ, ಅವಾಗ ಎಣ್ಣೆ ಸುಡ್ತಿದ್ದಿಲ್ಲ. ಸಿದ್ಧಾರೂಢ ಭಾಳ ಪಕ್ಕ ಅವರು, ಭಾಳ ಉರಿಸ್ಬೇಡ ದೀಪ ಅಂತೆಲ್ಲ ಆರ್ಸೇ ಬಿಡ್ತಿದ್ರು. ಆರಕ್ಕೆಲ್ಲ ಜಾವ್ ಹೋಗ್ ಮಗೋರು.
ಯಾರು ಯಾರು ಎಣ್ಣೆ ಉಡ್ಸಂಗಿಲ್ಲ, ಬತ್ತಿ ಉಡ್ಸಂಗಿಲ್ಲ. ಅದಕ್ಕೆ ಸಿದ್ಧಾರೂಢ ಅವ್ರು ಬಣಜಿಗರಲ್ಲ, ಸಿದ್ಧಾರೂಢ ಸಿದ್ಧಾರೂಢ ಬೈತಿರೋ ಬಣಜಿಗೆ ಅದ ಅಂತ ಮಂದಿ. ಬಣಜಿಗರಲ್ಲ ಅವ್ರು, ಪಂಚಮಸಾಲಿ ಅವ್ರು ಮಂತಾನ. ಅದು ಅದಕ್ಕೇನಾಯ್ತು ಅಂತ ಕೇಳಿದ್ರೆ ಓಡೇ ಬಂದ್ಲಕಿ. ಓಡಿ ಬಂದೆ, ಯಪ್ಪ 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 ಅಂತ ಆಕೆ ಅಂತ ಅಪ್ಪ ಉಳ್ದು, ಏ ನಡಿ ಬಾಗಿಲು ನಡಿ, ಬಾಗಿಲು ಮುಚ್ಚಿಬಿಟ್ಟಿರ್ತೀವ್ರು. ಯಪ್ಪ ಎರಡು ಮಾತು ಹೇಳ್ಬೇಕಂತ ಮಾಡಿದೆ, ನನ್ನ ಗಂಡ ಹೋಗ್ಯಾನಂತ, ಯಪ್ಪ ನನ್ನ ಮಾತು ಕೇಳಿಲ್ಲ ಅನ್ಕೋತ ಅಳ್ಕೋತ ಅಳ್ಕೋತು ವಾಪಸ್ ಹೋದ್ಲು ಬಸವಣ್ಣಿ. ಆಕೆ ಹೇಳ್ತಿದ್ಲು ನಮ್ಮ ಮುಂದಕ್ಕೆ, ನಮ್ಮ ಕಡೆ ಕೆಲಸ ಮಾಡ್ಕೊಳ್ಳೋ ಸಲುವಾಗಿ ಕತೆ ಹೇಳ್ಕೊತ ಕೊಂಡಿರ್ತೀವಿ ಆಕೆ. ಆ ಕತೆ ಕೇಳಕ್ಕೆ ನಾವು ಕೆಲಸ ಮಾಡ್ತಿದ್ದೀವಿ ಆಕೆ ಅಂತ. ಆ ಆ ಕತೆ ಏನಾಯ್ತು? ಹೊಳ್ಳಿ ವಾಪಸ್ ಹೋದೆಯಪ್ಪ, ನಮ್ಮಪ್ಪ ನನ್ನ ಮಾತು ಕೇಳಿಲ್ಲ, ಕೇಳಕ್ಕೆ ತಯಾರಿಲ್ಲ ಅಂತ ತಿಳ್ಕೊಂಡು ಅಳ್ಕೋತ ಅಳ್ಕೋತ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗುದ್ರಾಗೆ ಗಂಡ ಕುಂಡಿ ಹೊಸ್ಕೋತ ಬಾಗಲ್ದಾಗ ಬಂದು ಕುಂತಿದಂತ. ಆಕೆ ಇಷ್ಟು ಆನಂದ ಆಯಿತು. ಅದಕ್ಕೆ ನಮ್ಮಪ್ಪ ಗಂಡ ಸತ್ತ ಅಂತ ಅಂದು ಕೇಳಕ್ಕೆ ತಯಾರಿಲ್ಲ, ಕೇಳಿಲ್ಲ, ಅದಕ್ಕೆ ನನ್ನ ಗಂಡ ಉಳ್ದ ಅಂತ ಸ್ವತಃ ಹೇಳ್ತೀವಿ ಆಕೆ, ಸ್ವತಃ ಆಕೆ ಹೆಣ್ಮಗಳು ಹೇಳ್ತೀವಿ. ಆ ಹೆಣ್ಮಗಳು ಭಾಳ ಶಿವದ ಮೇಲೆ, ಸಿಹಿ ಮೇಲೆ ಭಾಳ ಜೀವ ರೀ. ದಿನ ಏನು ರೇಟ್ ಸಿಹಿ ತಿನ್ನಕ್ಕೆ ಬೇಕಾಕಿ, ಕಡೆ ಕಡೆ ಬೆಲ್ಲಾರಿ ತಿಂತೇಳಂತ. ಸಿದ್ಧಾರೂಢ ಮಾಡಿದಾಗ ಶ್ರಾವಣ ಇದು ಬ್ಯಾಸಿಗೆ ಬಂತು, ಮೂರು ಮೂರು ತಿಂಗಳು ಶೀಕರಣಿ ಹೋಳಿಗೆ, ಶೀಕರಣಿ ಹೋಳಿಗೆ ಸದಾ ದಿನ ಏನೇ ಇರುದು. ಎಂದ್ರೆ ಅಪ್ಪಿ ತಪ್ಪಿ ಒಂದೆರಡು ದಿನ ತಪ್ಪಾಯ್ತು ಅಂದ್ರೆ ಒಂದು ಎರಡು ದಿನ ಸಿಹಿ ಊಟ ಆಗಿಲ್ಲ ಅಂತ ಹೆಣ್ಮಕ್ಳು ಏನಪ್ಪ ಅಂದ್ರೆ ಮಧ್ಯಾಹ್ನ ಮೂರು ಗಂಟೆಗೆ ಆಕೆ ಹೇಳ್ತೇಳು, ನಾಲ್ಕು ಮಂದಿ ಹೆಣ್ಮಕ್ಳು ಕೂಡ್ಕೊಂಡು ಕ್ಷಿಂದ ಅದು ಒಲಿ ಸಾರ್ಸೋದು ಕುಂತೀರಂತ ಮಾತಾಡ್ತೀರಂತ ಇಬ್ರು. ಏನಾಯವ ಎರಡು ದಿನ ಏನು ಸಿಹಿ ಅಡುಗೆನೇ ಬಂದಿಲ್ಲ, ಹಾಗೇ ಇಲ್ಲ ಸಿಹಿ ಅಡುಗೆ ಅಂತ ಅನ್ನಾಕ ನಾಲ್ಕು ಗಂಟೆಗೆ ಅಪ್ಪ ಅವರು ಮಾರಿ ತಗೊಳಕ್ಕೆ ಬರಾಕ ಅವ್ರ ಕಿವ್ಯಾಗ ಈ ಮಾತು ಬಿದ್ದು, ಏನಯ್ಯವ ಎರಡು ದಿನ ಸಿಹಿನೇ ಇಲ್ಲ ಅಂತ. ಬಸವಣ್ಣಿ ನಾಳೆಗೆ ಅಡುಗೆ ಮಾಡಂಗಿಲ್ಲ ಬಂದು ಮುಗಿತೇನು, ಯಾಕೆ ಏನು ಕೇಳೋಕೆ ಪ್ರಶ್ನೆ ಇಲ್ಲ, ಅದು ಕೋರ್ಟ್ ಆರ್ಡರ್ ಇದ್ದಂಗೆ, ಯಾಕಂತ ಏನು ಅನ್ನಂಗನೇ ಇಲ್ಲ. ನಾಳೆಗೆ ಅಡುಗೆ ಬಂದ ಅಂತ ಹೋಗ್ಬಿಟ್ರು ಒಂದು ಸಿದ್ಧಾರೂಢರು. ಎಲ್ಲರೂ ಮುದುಕಿ ಬೇಕಾಗ್ತಾರೆ, ನಿಮ್ಮ ಬಾಯಾಗ ಮಣ್ಣು ಇಡಲಿ, ನಾಳೆಗೆ ಮಣ್ಣು ತಿಂತೀಯ, ಅಡುಗೆನ ಬಾಯಿ ಒಲಿ ಹೊತ್ತಬೇಡಂದ್ರೆ ಏನು ತಿನ್ನಕ್ಕೆ ನಿನಗೆ ಹುಚ್ಚಿದ್ದಿ, ಏನು ಮಾತಾಡ್ತಿ, ಎಂತ ಮಾತಾಡ್ತಿ. ಆಯಿತು, ಮರುದಿವಸ ಮುಂಜಾನೆ ಒಲೆಗೆ ಬಂದ, ಒಲೆಯಾಗ ಇಲಿ ಮಕ್ಕೊಂಡು ಯಾ ಅಡಿಗೆಲ್ಲ. ಮಧ್ಯಾಹ್ನ ಹತ್ತಾಯ್ತು, ಹನ್ನೊಂದಾಯ್ತು, ಎಲ್ಲರೂ ಮುದುಕಿಗಿಟ್ಟು ಗೋಳ್ ಮಾಡಿದ್ರು, ನೀ ಹಿಂಗೆ ಮಾಡ್ತೀನಿ, ನಿನ್ನ ಬಾಯಿ ಸುಮ್ಮನಿರಂಗಿಲ್ಲ, ನೀ ವಟ ವಟ ಅಂತಿ. ಅಪ್ಪಳು ಕೇಳಿದ್ರು, ಹ್ಯಾಂಗೆ ಮಾಡ್ತಿ ಈಗ ಮುಂಜಾನೆ ನಾಷ್ಟ ಇಲ್ಲ ಅಡುಗೆ ಇಲ್ಲ ಅಂತಂದ್ರೆ ಹತ್ತುವರೆ ಹನ್ನೊಂದು ಗಂಟೆಗೆ ಎರಡು ಚಕಡ್ಯಾಗ ಬಯಲು ಗಾಡ್ಯಾಗ ಹೋಳ್ಗಿ ಎಲ್ಲಾನು ತುಂಬಿ ಬಂತಂತ. ಯಾರಿಗೋ ಬೇಡ್ಕೊಂಡು ಅಪ್ಪಗೆ ಬೇಡ್ಕೊಂಡು ಗಂಡು ಮಗ ಹುಟ್ಟಿತ್ತಂತ.